ಒಂದನೇ ತಾರೀಕಿಗೆ ಆದಿತ್ಯವಾರದಂದು ಬೆಳಿಗ್ಗೆ ಮೆರವಣಿಗೆಯ ಮೂಲಕ ನಾವು ಸ ಮೆರವಣಿಗೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಈ ಒಂದು ಮೆರವಣಿಗೆಯನ್ನು ನಮ್ಮ ಕುಶಲಪ್ಪ ಗೌಡರು ಅದನ್ನು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ನಂತರ ನಡೆಯುವ ಉದ್ಘಾಟನಾ ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌಡರ ಯುವ ಸೇವಾ ಸಂಘದ ಪೂರ್ವಾಧ್ಯಕ್ಷರಾಗಿರ್ತಕ್ಕಂಥ ಜಾಕೆ ಸದಾನಂದ ಗೌಡರು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡೆಕೋಲು ಗ್ರಾಮ ಪಂಚಾಯತ್, ಅದೇ ರೀತಿ ಮಂಡೆಕೋಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ರಾಮಕೃಷ್ಣ ರೈ ಅವರು, ಅದೇ ರೀತಿ ಅಧ್ಯಕ್ಷರು ಯಾದವ ಚಾರಿಟೇಬಲ್ ಟ್ರಸ್ಟ್ ಮಂಡೆಕೋಲು ಆದ ರಾಮಚಂದ್ರ ಮಾಸ್ಟರ್ ಕೇನಾಜೆ, ತಾಲೂಕು ಗೌಡ ಮಹಿಳಾ ಘಟಕದ ಅಧ್ಯಕ್ಷಿಣಿಯಾಗಿರ್ತಕ್ಕಂಥ ಶ್ರೀಮತಿ ವಿನುತಾ ಪಾತಿಕಲ್ರವರು, ಅದೇ ರೀತಿ ಮಂಡೆಕೋಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರತಕ್ಕಂಥ ಉದಯಕುಮಾರ್ ಜಿ, ಅದೇ ರೀತಿ ಗೌಡರ ಗೌಡ ಸಮಿತಿ ಮಂಡೆಕೋಲು ಅದರ ಉಸ್ತುವಾರಿ ನಿರ್ದೇಶಕರಾಗಿರ್ತಕ್ಕಂಥ ಎಂ ಎಚ್ ಸುರೇಶ್ ರವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ, ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಅದೇ ದಿವಸ ನಮ್ಮ ಒಂದು ಅಕಾಡೆಮಿ ವತಿಯಿಂದ ತ್ರೈಮಾಸಿಕ ಪತ್ರಿಕೆಯನ್ನು ಹಿಂಗಾರವನ್ನು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದು ಈ ಹಿಂದೆ ಉಳಿಕೆಯಾಗಿರತಕ್ಕಂಥ ನಮ್ಮ ಆಡಳಿತ ಇಲ್ಲದ ಸಂದರ್ಭದಲ್ಲಿ ಉಳಿಕೆಯಾಗಿರತಕ್ಕಂಥ ಮೂರು ಉಳಿಕೆಯಾಗಿರತಕ್ಕಂಥ ಪತ್ರಿಕೆಯಾಗಿ ನಾವು ಅದನ್ನು ನಾವುದಲ್ಲಿ ಬಿಡುಗಡೆ ಮಾಡಲಿಕ್ಕೆ ಇದ್ದೇವೆ. ಅದೇ ರೀತಿ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿ ಅಕಾಡೆಮಿ ಪ್ರಕಟ ಮಾಡಿದ ಪುಸ್ತಕಗಳು ಒಟ್ಟು ಅರವತ್ತ ಒಂದು ಪುಸ್ತಕವನ್ನು ನಮ್ಮ ಅಕಾಡೆಮಿ ಪ್ರಕಟ ಮಾಡಿದೆ. ಆ ಒಂದು ಪುಸ್ತಕವನ್ನು ಅವಲೋಕನ ಮಾಡುವ ಒಂದು ಕಾರ್ಯಕ್ರಮ ಅವತ್ತು ಇದೆ. ಅದಕ್ಕೆ ಸಂಗೀತ ರವಿರಾಜ್ ಅವರು, ಮಾಜಿ ಅರೆಭಾಷೆ ಅಕಾಡೆಮಿ ಸದಸ್ಯರು, ಹೊಸೂರಿನವರು, ಅವರು ಬರಲಿಕ್ಕಿದ್ದಾರೆ. ಅದೇ ರೀತಿ ಲೀಲಾ ದಾಮೋದರ, ಯೋಗಿತಾ ಹೊಸಲಿಕೆ, ಶ್ರೀಮತಿ ಹೇಮಲತಾ ಗಣೇಶ್ ಕಜಗದ್ದೆ ಇವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಂತರ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಸಾಹಿತ್ಯ ಅಕಾಡೆಮಿಯಿಂದ ನೆಹರು ಮೆಮೋರಿಯಲ್ ಕಾಲೇಜ್ ಅವರ ವತಿಯಿಂದ ಅರೆಭಾಷೆ ಸಿರಿ ಸಂಸ್ಕೃತಿ ಅನ್ನುವಂಥ ಒಂದು ರೂಕ ರೂಪಕ ಪ್ರಸ್ತುತಪಡಿಸಲಿಕ್ಕಿದ್ದೇವೆ. ಅದೇ ರೀತಿ ಕೆ ಆರ್ ಗೋಪಾಲಕೃಷ್ಣ ಮತ್ತು ಬಳಗದವರಿಂದ ಅರೆಭಾಷೆ ಸಂಗೀತ ಗೀತ ಗಾಯನ ನಡೀಲಿಕ್ಕಿದೆ. ನಂತರ ಸಮಾರೋಪ ಸಮಾರಂಭ ಮಧ್ಯಾಹ್ನ ನಂತರ ನಡೀಲಿಕ್ಕಿದೆ ಮತ್ತು ಸನ್ಮಾನ ಕಾರ್ಯಕ್ರಮ, ಅದೇ ರೀತಿ ಬಹುಮಾನ ವಿತರಣೆ. ಸನ್ಮಾನ ಕಾರ್ಯಕ್ರಮವನ್ನು ನಾವು ಬೇರೆ ಬೇರೆ ವಿಂಗಡಣೆ ಮಾಡಿಕೊಂಡ ಹಿರಿಯ ಅರೆಭಾಷೆ ದಂಪತಿಗಳಿಗೆ ಮತ್ತು ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿದವರಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ, ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಅಂತೇಳಿ ನಾವು ವಿಂಗಡಣೆ ಮಾಡಿಕೊಂಡಿದ್ದೇವೆ. ಈ ಪ್ರಕಾರ ನಾವು ಅವತ್ತು ಸನ್ಮಾನವನ್ನು ನಾವು ಸಾಧಕರಿಗೆ ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಆ ಒಂದು ಸ ಸಮಾರೋಪ ಸಮಾರಂಭಕ್ಕೆ ಗಣ ಉಪಸ್ಥಿತಿಯಾಗಿ ಯು ಟಿ ಖಾದರ್ ಮಾನ್ಯ ಸಭಾಧ್ಯಕ್ಷರು, ವಿಧಾನಸಭಾ, ಕರ್ನಾಟಕ ಸರ್ಕಾರ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಊರಿನವರೇ ಆಗಿರ್ತಕ್ಕಂಥ ಡಿ ವಿ ಸದಾನಂದ ಗೌಡರವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಮಾನ್ಯ ಉಸ್ತುವಾರಿ ಸಚಿವರು ರಾದ ದಿನೇಶ್ ಗುಂಡೂರಾವ್ರವರು ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಭಾಗೀರಥಿ ಮುರುಳಿಯರವರು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಎಮ್ ಎಲ್ ಎಂ ಪಿ ಅವರು, ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರು, ಎಸ್ ಎಲ್ ಭೋಜೇಗೌಡರು ವಿಧಾನ ಪರಿಷತ್ ಸದಸ್ಯರು, ಐವನ್ ಡಿಸೋಜರ್ ಅವರು ವಿಧಾನ ಪರಿಷತ್ ಸದಸ್ಯರು, ಪ್ರತಾಪ್ ಸಿಂಹ ನಾಯಕ್ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಅದೇ ರೀತಿ ಮಂಜುನಾಥ ಭಂಡಾರಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಧನಂಜಯ ಸರ್ಜಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕಿಶೋರ್ ಬಿ ಆರ್ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಮಂಜುಳಾ ಎಂ ನಮ್ಮ ತಹಸೀಲ್ದಾರ್ ಅವರು, ಮಾನ್ಯ ತಹಸೀಲ್ದಾರ್ ಸುಳ್ಯ ತಾಲೂಕು, ಅದೇ ರೀತಿ ಭರತ್ ಮುಂಡೋಡಿ ಅವರು ದಕ್ಕಾಜಿ.